ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋ ಹಾಕ್ತಾ ಇರೋದು ನನ್ನ ಮಗಳದು ಆರತಿ ಶಾಸ್ತ್ರದ್ದು ಫೋಟೋ ಆಲ್ಬಮ್ ಬ ಮಾಡಿಸಿದ್ವಿ. ಅದಕ್ಕೆ ಅಂದರೆ ನಾವಂತೂ ಗೆಸ್ಸೇ ಮಾಡಿರಲಿಲ್ಲ, ಅಂದರೆ ನಾವು ಅಂದ್ಕೊಂಡೇ ಇರಲಿಲ್ಲ ಈ ಥರ ಇರುತ್ತೆ ಆಲ್ಬಂಬು, ಇಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಮಾತ್ರ. ನಾವೇನು ಯಾವ ಥರ ಅಂತ ಏನು ಹೇಳಿರ್ಲಿಲ್ಲ, ಅವರೇ ತುಂಬ ಚೆನ್ನಾಗಿ ಮಾಡಿಕೊಟ್ರು. ನೋಡಿ ಹೇಗಿದೆ ಅಂತ ಒಂದ್ಸಲ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿತ್ತು ಮಾತ್ರ. ನಾವಂತೂ ಈ ಥರ ಆಲ್ಬಮ್ ಹೀಗಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನೋಡ್ತಾ ಇದ್ದೀರಲ್ಲ, ಇದು ತ್ರೀ ಡಿ ಬರುತ್ತೆ ಮೇಲ್ಗಡೆ ನೋಡಿ. ಈ ಕಡೆನೂ ಅಷ್ಟೇ, ಈ ಕಡೆನೂ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಅಲ್ಲ. ನಾ ಒಳಗಡೆ ಎಲ್ಲ ಯಾರ್ಯಾರು ಬಂದಿದ್ದಾರೆ ಅಂತಲೂ ತೋರಿಸ್ತೀನಿ, ಹಾಗೆ ನೋಡಿ. ಒಳಗಡೆನೂ ಹೇಗಿದೆ ಅಂತೆಲ್ಲ ತೋರಿಸ್ತೀನಿ ಆಲ್ಬಂಬು. ಅಂದರೆ ಎಲ್ಲ ತುಂಬ ಚೆನ್ನಾಗಿ ಫೋಟೋಗಳು ತೆಗೆದಿದ್ರು. ಇದು ನನ್ನ ಮಗಳದು. ಅಂದರೆ ವೀಡಿಯೋಸು ಅಂದರೆ ಲೈವ್ ವಿಡಿಯೋನು ಕೂಡ ಹಾಕಿತ್ತಲ್ಲ, ಯೂಟ್ಯೂಬ್ನಲ್ಲಿ ಹಾಕಿತ್ತು, ಲೈ ಲೈವ್ ವಿಡಿಯೋನು ಇದೆ ನೋಡಿ. ಹೀಗೆ ಇದು ಫೋಟೋಗಳು ತೆಗೆದಿದ್ದಾರೆ. ಇದು ದೇವ್ರ ಮನೆದು. ನಮ್ಮ ಮನೆಗೆ ಅದೇ ಐನೂರನ್ನೆಲ್ಲ ಕರೆಸಿ ಪೂಜೆ ಎಲ್ಲ ಮಾಡಿತ್ತಲ್ಲ, ಅದು ಪೂಜೆದು ಕೂಡ ಫೋಟೋಗಳು ತೆಗೆದಿದ್ರು, ಅದನ್ನು ಕೂಡ ಮಾಡಿಸಿದ್ದೀವಿ ನೋಡಿ. ಒಂದೊಂದು ಫೋಟೋನು ಅಷ್ಟೇ, ಒಂದೊಂದು ಫೋಟೋನು ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿದೆ ಮಾತ್ರ. ನೋಡಿ, ಇವರು ನಮ್ಮಪ್ಪ ನಮ್ಮಮ್ಮ, ಇವರು ಅಮ್ಮ, ಎಲ್ಲರ ಕಾಲು ನಮಸ್ಕಾರ ಮಾಡ್ಕೋತಾ ಇದ್ದಾಳೆ ನೋಡಿ. ಒಂದೊಂದು ಫೋಟೋಗಳು ಮಾತ್ರ ನೋಡಿ ಹೇಗಿದೆ, ಫೋಟೋಸ್ ಎಲ್ಲ ಚೆನ್ನಾಗಿದೆ ನೋಡಿ. ನೋಡ್ತಾ ಇದ್ದೀರಲ್ವಾ? ನೋಡಿ, ಇದೆಲ್ಲ ತಿಂಡಿಗಳ್ದು ಫೋಟೋಗಳಿದೆ ನೋಡಿ. ನಮ್ಮ ಕಡೆ ಯಾವ್ಯಾವ ಥರ ತಿಂಡಿಗಳು ಮಾಡಿರೋದು ಅಂದರೆ ನಾವೆಲ್ಲ ಮನೆಯಲ್ಲೇ ಮಾಡಿರೋದು ತಿಂಡಿಗಳು. ನೋಡಿ ಹೇಗಿದೆ, ಮತ್ತು ಡೆಕೋರೇಷನು ನೋಡಿ ಹೇಗಿದೆ.
ಮತ್ತು ನೋಡಿ, ಇವೆಲ್ಲ ಅವಳದೇ ಫೋಟೋಗಳೆಲ್ಲ ತೆಗೆದಿದ್ದಾರೆ. ಡಿಸೈನಾಗೆಲ್ಲ ಫೋಸ್ ಎಲ್ಲ ಕೊಟ್ಟು ತೆಗೆದಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇನ್ನು ಯಾರ್ಯಾರು ಬಂದಿದ್ದಾರೆ ಅಂತಲೂ ಹಂಗೆ ತೋರಿಸ್ತೀನಿ ನೋಡಿ. ನಿಮಿಷ, ಕರ್ಮ. ಇವರು ನೋಡಿ, ಇವರು ನಮ್ಮ ಮೊದಲನೇ ಅಕ್ಕ. ಇವರು ನಮ್ಮ ಓನರ್ ಆಂಟಿ ಇವರು. ಇವರು ನಮ್ಮ ಎರಡನೇ ಅಕ್ಕ, ಇವರು ಅವರೇನೆ. ಇವರು ಅಷ್ಟೇ, ಇವರು ನಮ್ಮ ಅಕ್ಕನೇ, ಅಂದರೆ ನಮ್ಮ ಮನೆಯವರ ದೊಡ್ಡಪ್ಪ ಅವರ ಸೊಸೆ, ಅಂದರೆ ನಮ್ಮ ಮನೆಯವ್ರಿಗೆ ಅತ್ತಿಗೆ, ಇವರು ಅತ್ತಿಗೆನೆ ನಮ್ಮ ಅಕ್ಕ. ಇವರು ಇವರು ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮನ ಮಗಳು. ಇವರು ನಮ್ಮ ನಾಲ್ಕನೇವ್ರು ಇದ್ದಾರಲ್ಲ ಊರ್ಗಿತಿ, ನಮ್ಮ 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 ಮನೆಯವ್ರ ತಮ್ಮ ಅವ್ರ ಮಕ್ಕಳು ಇವರಿಬ್ರು. ನೋಡಿ, ಇದೊಂದು ಫೋಟೋ ಇದೆ. ಒಂದೊಂದು ಫೋಟೋಸನ್ನು ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ನೋಡಿ ಹೇಗೆ. ಇವರು ಅಷ್ಟೇ ನಮ್ಮ ಅಕ್ಕ, ನಮ್ಮ ನಾಲ್ಕನೇ ದೊಡ್ಡಮ್ಮನ ಮಗಳು. ಇವರು ನಮ್ಮಮ್ಮ. ಇವರು ಇವರೇ ಹೇಳಿದ್ನಲ್ಲ ನಾಲ್ಕನೇ ಊರ್ಗಿತ್ತಿಯವರು, ನಾಲ್ಕನೇವರು ಇವರು ನಮ್ಮಮ್ಮ. ಮಕ್ಕಳು ಹಿಂದೆ ಮಕ್ಕಳು ತೋರ್ಸೋದ್ನಲ್ಲ ಅವರಮ್ಮ ಇವರು. ಇವರೆಲ್ಲ ನಮ್ಮ ರಿಲೇಷನ್, ಇವರೆಲ್ಲ ನನ್ನ ರಿಲೇಷನ್ ಇವರೆಲ್ಲ. ಇವರು ಕೂಡ ನಮ್ಮ ಅಕ್ಕಂದಿರು ಇವರೆಲ್ಲ ಫುಲ್ಲು. ಇದೆಲ್ಲ ನಮ್ಮ ಅಕ್ಕಂದಿರು. ಯಾರ್ಯಾರು ಅಂತಂದರೆ ನೋಡಿ, ಇವರು ಇಷ್ಟು ಜನನು ಫುಲ್ಲು ನಮ್ಮ ಅಕ್ಕಂದಿರು. ಇವರೆಲ್ಲ ನಮ್ಮ ದೊಡ್ಡಮ್ಮನ ಮಕ್ಕಳು. ಇವರು ಇಷ್ಟು ಜನನು ಯಾರ್ಯಾರು ಅಂತಂದರೆ ಇವರು ಮೊದಲನೇ ದೊಡ್ಡಮ್ಮನ ಮಗಳು, ಇವರು ಮೂರನೇ ದೊಡ್ಡಮ್ಮನ ಮಗಳು, ಮೂರನೇ ದೊಡ್ಡಮ್ಮನ ಮಗಳು ಇವರು. ಇವರಿಬ್ಬರನ್ನು ಇವರಿಬ್ಬರು ಅಕ್ಕ ತಂಗಿ. ಇವರು ನಮ್ಮ ಎರಡನೇ ದೊಡ್ಡಮ್ಮನ ಮಗಳು. ಇವರು ಇವರು ಅಕ್ಕ ತಂಗಿ, ಇವರು ಇವರು ಅಕ್ಕ ತಂಗಿ, ಇವರಿಬ್ಬರು ಇವರಿಬ್ಬರು ಅಕ್ಕ ತಂಗಿ. ಇವರು ಒಬ್ಬರೇ ಮಗಳು, ನಾನು ಒಬ್ಬರೇ ಮಗಳು. ನಾವು ಐದು ಜನಕ್ಕೆ ಗೊತ್ತಾಯ್ತಲ್ಲ. ಇವರು ಇವಳು ನನ್ನ ಕ್ಲೋಸ್ ಫ್ರೆಂಡು. ಜೊತೆಗೆ ಇನ್ನೊಂದೇನಪ್ಪ ಅಂತ ಅಂದರೆ ನಮ್ಮ ರಿಲೇಷನ್ನು ಕೂಡ. ಜೊತೆಗೆ ನಾವು ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಕಾಲೇಜು ಸ್ಕೂಲಿಂದ ಎಲ್ಲ ನಾವು ಫುಲ್ಲು ಕ್ಲೋಸ್ ಫ್ರೆಂಡು. ಫುಲ್ಲು ನಾವು ಒಂದನೇ ಕ್ಲಾಸ್ ನರ್ಸ್ ಇದೆಲ್ಲ ಬರುತ್ತಲ್ಲ ಶಿಶುವಾರ ಅಂತ, ಅವಾಗ ಅಂಗನವಾಡಿ, ಅಲ್ಲಿಂದನೂ ನಾವು ಕ್ಲೋಸ್ ಫ್ರೆಂಡ್ ಇವಳು. ನಾನು ನಾನು ಇವಳು ಇವಳು ಜೊತೆಗೆ ನಮ್ಮ ಮದುವೆ ಆದಮೇಲೆ ಇವಳು ಕೂಡ ರಿಲೇಷನ್ನು ಕೂಡ ಒಂದು ಕಡೆಯಿಂದ ಒಂದು ಕಡೆಯಿಂದ ನನ್ನ ಕ್ಲೋಸ್ ಫ್ರೆಂಡ್ ಕೂಡ ಇವರು. ಹೇಳಿದ್ನಲ್ವ ನಮ್ಮ ಓನರ್ ಆಂಟಿ ಇವರು.
ಇವರು ಕೂಡ ನಮ್ಮ ನಮ್ಮಮ್ಮವರ ಫ್ರೆಂಡ್ ಇವರು. ಇವರು ಇವರು ನಮ್ಮ ಅಕ್ಕ. ಇವ್ರು ನಮ್ಮನ್ನ ಅಲ್ಲಿ ದೊಡ್ಡಮ್ಮನ ಸೊಸೆ ಇವರು. ಇವ್ರು ನಮ್ಮ ದೊಡ್ಡಮ್ಮನ ಸೊಸೆ, ನಾಲ್ಕನೇ ದೊಡ್ಡಮ್ಮನ ಸೊಸೆ ಇವರು. ಇವರು ನಮ್ಮ ಅಕ್ಕ, ನಮ್ಮ ಅಂದರೆ ನಮ್ಮ ಮೂರನೇ ದೊಡ್ಡಮ್ಮನ ಮಗಳು. ಇವಳು ನಾನು ಫುಲ್ಲು ಕ್ಲೋಸು ಯಾವಾಗನೂ. ಇವರು ನಮ್ಮ ಫ್ರೆಂಡ್ಸ್ ಇವರು. ಇವರೆಲ್ಲ ನಮ್ಮ ಇವರು ನಮ್ಮ ಫ್ರೆಂಡ್ಸು. ಜೊತೆಗೆ ಇವರು ಕೂಡ ನನ್ನ ಫ್ರೆಂಡ್ಸ್ ಇವರೆಲ್ಲ. ನಾವು ನಮ್ಮ ಟೈಲರಿಂಗ್ ಕ್ಲಾಸಿನ ವಿಡಿಯೋ ಹಾಕಿದ್ದೀನಲ್ವ, ಇವರು ನಮ್ಮ ಟೈಲರಿಂಗ್ ಕ್ಲಾಸ್ ಫ್ರೆಂಡ್ಸು. ಇವರು ನನ್ನ ಮಗಳು ಕ್ಲಾಸ್ಮೇಟ್, ನನ್ನ ಮಗಳಿದ್ದಾಳಲ್ವ ಅವರ ಅಮ್ಮ ಇವರು, ನನ್ನ ಫ್ರೆಂಡ್ಸ್ ಇವರು. ಎಲ್ಲರೂ ಕೂಡ ಬಂದಿದ್ದರು, ತುಂಬ ಖುಷಿ ಆಯಿತು ಮಾತ್ರ. ಇವರು ಹೇಳಿದ್ನಲ್ಲ ನಮ್ಮಮ್ಮ ಮತ್ತು ಇವರು ಐದು ಜನ, ಇವರು ಐದು ಜನ ನಮ್ಮಮ್ಮ ನಮ್ಮಮ್ಮ ಇವರು ಅಂದರೆ ಮೊದಲನೇವ್ರು ಇವರು ನಮ್ಮ ದೊಡ್ಡಮ್ಮ, ಆಮೇಲೆ ಎರಡನೇವ್ರು ಇವರು, ಮೂರನೇವ್ರು ಇವರು, ನಾಲ್ಕನೇವ್ರು ಇವ್ರು ದೊಡ್ಡಮ್ಮ, ಇವರು ನಮ್ಮಮ್ಮ ಐದನೇವರು. ನೋಡಿ ತೋರ್ಸದ್ನಲ್ಲ, ಇವರು ನಮ್ಮಕ್ಕ, ಇವ್ರ ಫ್ಯಾಮಿಲಿ ಇವರು ನಮ್ಮಕ್ಕ, ನಮ್ಮ ದೊಡ್ಡಮ್ಮ, ನಮ್ಮಕ್ಕ, ಅವ್ರ ಮಗಳು ಚಿಕ್ಕೋಳು ದೊಡ್ಡೋಳು, ಅವ್ರ ಪಾಪು. ನೋಡಿ ಇವರಿಬ್ರು ಗೊತ್ತೇ ಅಲ್ಲ, ಇವರಿಬ್ರು ಅಕ್ಕ ತಮ್ಮ. ಇವನು ಹರಿತ್, ಗಣಿಕ ಅಷ್ಟೆ. ನೋಡಿ ಇವ್ರು ಯಾರ್ಯಾರು ಗೊತ್ತಾ ಹೇಳ್ತೀನಿ ಈಗ. ಇವರು ನಮ್ಮ ನಮ್ಮ ಅಂದರೆ ನನ್ನ ನಮ್ಮ ರಿಲೇಷನ್ ಇವರು. ಇವರು ನಮ್ಮ ಅತ್ತೆ, ಅಂದರೆ ಸೋದರತ್ತೆ, ನಮ್ಮ ಅಪ್ಪವರ ಅಕ್ಕ. ಇವರು ನಮ್ಮ ಅತ್ತಿಗೆ ಗೊತ್ತಲ್ಲ, ನಮ್ಮ ಅತ್ತಿಗೆ ನಾನು, ಇಷ್ಟು ಜನ. ಇವರೆಲ್ಲ ಫುಲ್ಲು ನನ್ನ ರಿಲೇಷನ್, ಇವರೆಲ್ಲ ನನ್ನ ಕಡೆಯವರು, ಇವರೆಲ್ಲ ಫುಲ್ಲು. ನೋಡಿ ಎಲ್ಲರೂ ಕೂಡ ಬಂದಿದ್ದರು, ಇವ್ರು ಫುಲ್ಲು ನನ್ನ ಕಡೆಯವರೇ. ಇವಳು ಇವಳು ಬಂದ್ಬಿಟ್ಟು ನಮ್ಮ ತಾತ ಇದ್ದಾರಲ್ಲ, ನಮ್ಮ ತಾತನ ತಮ್ಮನ ಮೊಮ್ಮಗಳು ಇವಳು. ಇವಳು ಫುಲ್ ಇದು ಗೊತ್ತಲ್ಲ. ಇವರು ಕೂಡ ಎಲ್ಲ ನಮ್ಮ ನನ್ನ ಕಡೆಯವರೇ. ಇವರೆಲ್ಲ ಫುಲ್ಲು, ಇವರು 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 ಇದೆಲ್ಲ ಫುಲ್ಲು ನನ್ನ ಕಡೆಯವರು. ಇವರೆಲ್ಲ ಬಂದಿದ್ದು ನಮ್ಮೂರವರು, ಅಂದರೆ ನನ್ನ ರಿಲೇಷನ್ ಎಲ್ಲರೂ. ಇವರು ನೋಡಿ ಇವರಿಬ್ಬರು, ಇವರು ನಮ್ಮ ಮನೆಯವರ ಫ್ರೆಂಡ್ಸು, ಫ್ರೆಂಡು ಫ್ರೆಂಡ್ ಅವ್ರ ಮಿಸ್ಸಸ್ ಇವರು. ಇವರು ನಮ್ಮ ದೊಡ್ಡಮ್ಮ, ನಾನು. ಇವರು ಅಷ್ಟೇ ನಮ್ಮ ಅತ್ತಿಗೆ, ನಮ್ಮ ಇವಳು ನಮ್ಮ ಅತ್ತಿಗೆ ಇದ್ದಾರಲ್ವ, ನಮ್ಮ ಅತ್ತಿಗೆ ಅಂದರೆ ನಮ್ಮ ಅತ್ತೆ ಮಗಳೇನೆ, ಅವರ ಇನ್ನು ದೊಡ್ಡ ಮಗಳು ಮಗಳು ಇವರು, ನಮ್ಮ ಅಕ್ಕ ಅವ್ರ ಮಗಳು. ನೋಡಿ ಇವರೇ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇವರು. ದೊಡ್ಡಪ್ಪ ನಮ್ಮ ಅಪ್ಪವರ ಅಣ್ಣ ಇವರು, ಅಣ್ಣ ಅತ್ತಿಗೆ. ನಮ್ಮ ಅತ್ತೆ ನೋಡಿದ್ರಲ್ಲ, ನಮ್ಮ ಅತ್ತೆಗಂತೂ ಇವಳು ಅಂದರೆ ತುಂಬ ಇಷ್ಟ. ಪಾಪುಯಿಂದನೂ ನೋಡ್ಕೊಂಡಿದ್ರು ಇವ್ರನ್ನ.
ನೋಡಿ ಇವರು ನೋಡಿ ನಮ್ಮ ಅಣ್ಣ ನಮ್ಮ ಅಕ್ಕ, ಅಂದರೆ ನಮ್ಮ ಮನೆಯವ್ರ ತಂಗಿ ಇವರು. ನೋಡಿ ಒಂದ್ಸಲ ಇವ್ರನ್ನ ನೋಡಿ, ಇವರೇ ನಮ್ಮ ಅಕ್ಕನೂ ಮತ್ತು ನಮ್ಮ ಅಣ್ಣ ಇವ್ರು. ಅಂದರೆ ಇವ್ರಿಗೆ ಅವ್ರ ಮಕ್ಕಳು ಬಂದಿಲ್ಲ, ಕಾಲೇಜು ಮತ್ತು ಸ್ಕೂಲ್ಗೆ ಹೋಗಿದ್ರು, ಹಂಗಾಗಿ ಅವರಿಬ್ಬರು ಬರೋಕ್ಕಾಗಲಿಲ್ಲ. ಇವರು ನಾವು ನಾಲ್ಕು ಜನ ತೆಗೆಸ್ಕೊಂಡ್ವಿ, ನಮ್ಮಣ್ಣ ನಮ್ಮ ಅಕ್ಕನ ಜೊತೆನೂ ಅಲ್ಲೂ. ನೋಡಿ ಇವರು ಮೂರು ಜನ ತೆಗೆಸ್ಕೊಂಡಿದ್ದಾರೆ, ನಾವಿಬ್ಬರು. ಇವರು ಅಮ್ಮ, ಅಂದರೆ ನಮ್ಮ ಮನೆಯವರ ಅಮ್ಮ, ಅಮ್ಮ ಇವರು. ನೋಡಿದ್ದೀರಲ್ವ, ಎಷ್ಟೊಂದು ವಿಡಿಯೋದಲ್ಲೂ ಹಾಕಿದ್ದೀನಿ ಇವ್ರನ್ನ. ಅಂದರೆ ಕೆಲವೊಬ್ಬರು ನೋಡಿರಲ್ಲ, ನೋಡದೇ ಇರೋರು ನೋಡಿ. ಇವರು ನಮ್ಮ ಅಜ್ಜಿ, ಅಂದರೆ ನಮ್ಮ ನಮ್ಮಮ್ಮವರ ಅಮ್ಮ ಇವರು ನಮ್ಮ ಅಜ್ಜಿ, ನಮ್ಮಣ್ಣ ನಮ್ಮ ಅತ್ತಿಗೆ. ಇವರು ಒಬ್ಬರು ಇಬ್ಬರು ಮಕ್ಕಳು ಅವರು, ವಿರಾಟು ತರು. ನೋಡಿ ಇದು ನಾವು. ನೋಡಿ ಆಲ್ಬಮ್ಸ್ ಹೇಗಿದೆ ನೋಡಿ. ಇವರು ಎಲ್ಲ ಇವರು ಮಕ್ಕಳು ನಾಲ್ಕು ಜನ ಅವರು ತೆಗೆಸ್ಕೊಂಡಿದ್ದಾರೆ. ಇವರು ನಮ್ಮಮ್ಮವ್ರ ತಮ್ಮ, ಜೊತೆಗೆ ನಮ್ಮ ಅಕ್ಕನ ಅಳಿಯ ಇವರು. ನೋಡಿ ಇವರೆಲ್ಲ ನನ್ನ ಫ್ರೆಂಡ್ಸು, ಇವ್ರು ನಮ್ಮ ಮನೆಯವ್ರ ಫ್ರೆಂಡ್ಸು. ಇವರೆಲ್ಲ ಮೊಮ್ಮಕ್ಕಳು ತೆಗೆಸ್ಕೊಂಡಿದ್ದಾರೆ. ಇವರೆಲ್ಲ ಅಕ್ಕ ತಂಗಿಯರು, ಇವರೆಲ್ಲ ತಮ್ಮಂದಿರು ಎಲ್ಲ ಸೇರ್ಕೊಂಡು ತೆಕ್ಕೊಂಡಿದ್ದಾರೆ. ಇವರು ಕೂಡ ನಮ್ಮ ಅಕ್ಕಂದಿರು, ಅಕ್ಕನ ಮಕ್ಕ ಮಗ. ಇವರು ನಮ್ಮ ಚಿಕ್ಕೋರು ಹೊರ್ಗಿದ್ದೆ ಅವ್ರ ಮಗ. ಇವರು ನಮ್ಮ ಮನೆ ಫ್ರೆಂಡ್ಸ್ ಅವರು. ಇವರೆಲ್ಲ ಮಕ್ಕಳು ನಮ್ಮ ಅಣ್ಣನ ಮಕ್ಕಳು. ಇವರೆಲ್ಲ ಅದೇ ನಮ್ಮ ದೊಡ್ಡಪ್ಪನ ಮಗ, ಅಣ್ಣನ ಮಕ್ಕಳು, ಇವರೆಲ್ಲ ಅಣ್ಣನ ಮಕ್ಕಳು. ಮತ್ತು ಇವನು ನಿಶ್ಚಯ್. ಇನ್ನು ಯಾವ್ಯಾವಿದೆ ಎಲ್ಲ ಥರ ಫೋಟೋಸು ಎಲ್ಲ ತೋರಿಸ್ತೀನಿ ನೋಡಿ ಹೇಗಿದೆ ಫೋಟೋಸ್ ಎಲ್ಲ. ಇವರು ನೋಡಿ ನಮ್ಮ ಎರಡನೇ ಅಣ್ಣ, ಎರಡನೇ ಅಕ್ಕ ಮತ್ತು ಅವ್ರ ಮಗಳು, ನಮ್ಮ ಎರಡನೇ ನಮ್ಮ ಮನೆಯವರ ಎರಡನೇ ಅಣ್ಣ ಅವ್ರ ಮಕ್ಕಳು. ಇವರು ಮೊದಲನೇ ಅಣ್ಣನ ಮಗಳು, ಅಣ್ಣ ಅಣ್ಣನ ಮಕ್ಕಳು, ಅಕ್ಕ ಮತ್ತು ಇವರೆಲ್ಲ ನಮ್ಮ ಮನೆಯವ್ರ ಫ್ರೆಂಡ್ಸ್. ಇವರು ಇವರೆಲ್ಲ ಫ್ರೆಂಡ್ಸು ನೋಡಿ. ಇವರು ಮೂರು ಜನ ತೆಗೆಸ್ಕೊಂಡಿದ್ದಾರೆ ನೋಡಿ. ಇವರು ಅಕ್ಷತೆ ಆಗ್ತಾ ಇದ್ದಾರೆ. ಇವರು ನಮ್ಮ ಮನೆಯವ್ರ ಫ್ರೆಂಡ್ಸ್. ಇವರು ಇವರು ನನ್ನ ಫ್ರೆಂಡ್ಸು. ಇವರೆಲ್ಲ ನಾವೆಲ್ಲ ಒಂದು ಗ್ರೂಪ್ ತೆಗೆಸ್ಕೊಂಡಿದ್ದೀವಿ ನೋಡಿ. ಇವರೆಲ್ಲ ಇವರು ಅತ್ತೆ ಸೊಸೆ ಅಂದಿರು, ಇವ್ರು ತೆಗೆಸ್ಕೊಂಡಿದ್ದಾರೆ ಒಂದು ಗ್ರೂಪು.
ನೋಡಿದ್ರಲ್ವಾ? ಹ್ಞೂ ನೋಡಿ, ಇಲ್ಲೂ ಇವರು ಅಮ್ಮನ ಜೊತೆ ತೆಗೆಸ್ಕೊಂಡಿದ್ದಾರೆ. ನಮ್ಮ ಅಣ್ಣ ಇವ್ರು, ನಮ್ಮ ಎರಡನೇ ಅಕ್ಕ ಎಲ್ಲ. ಇವರು ನಮ್ಮಣ್ಣ, ನಮ್ಮ ಅತ್ತಿಗೆ, ಅವ್ರ ಮಕ್ಕಳು. ಇವರಲ್ಲಿ ನಾವು ಎಷ್ಟು ಜನ ನಾವು ತೆಗೆಸ್ಕೊಂಡ್ವಿ. ನಮ್ಮ ಅಕ್ಕ ನಾವು ಎಲ್ಲ ತೆಗೆಸ್ಕೊಂಡ್ವಿ. ನೋಡಿ, ಇಲ್ಲಿ ನಾವು ಅಮ್ಮ ಎಲ್ಲ ನಾವೊಂದು ಗ್ರೂಪ್ ತೆಗೆಸ್ಕೊಂಡ್ವಿ. ಇವರು ನೋಡಿ, ಅವರು ಎಲ್ಲ ಮಾವನ ಜೊತೆ ಇವರು ಕೂಡ ತೆಗೆಸ್ಕೊಂಡಿದ್ದಾರೆ. ಇವರು ನಮ್ಮ ಅಣ್ಣನೇ, ನಮ್ಮ ಮನೆಯವರ ಅಣ್ಣ, ಮೊದಲನೇ ಅಣ್ಣ ಇವರು. ಇವರು ನೋಡಿ ನಮ್ಮ ಫ್ರೆಂಡ್ಸ್ ಇವರು. ಅಂದರೆ ನನ್ನ ಫ್ರೆಂಡ್ಸೂ ಕೂಡ ನನ್ನ ಮಗಳು ಕ್ಲೋಸ್ ಫ್ರೆಂಡ್ಸ್ ಅವರು. ಇವರು ನಮ್ಮ ಅಕ್ಕವರ ಮಗಳು ಅಳಿಯ. ಇವರು ಇವರು ಯಾರು ಗೊತ್ತಾ? ಇವರು ಅಂದರೆ ಅಮ್ಮ ಅಮ್ಮವರ ಚಿಕ್ಕಮ್ಮ ಇವರು. ನೋಡಿ, ಅಮ್ಮವ್ರ ಚಿಕ್ಕಮ್ಮ. ಇವರು ಫ್ರೆಂಡ್ಸು, ಅವರೊಂದು ಜೊತೆ ತೆಗೆಸ್ಕೊಂಡಿದ್ದಾರೆ. ಇವರೆಲ್ಲ ನಮ್ಮನೆಯವ್ರ ಫ್ರೆಂಡ್ಸ್ ಇವರು. ಇವರು ಅಣ್ಣಂದಿರು. ಇವರು ನೋಡಿ, ನಾವೆಲ್ಲ ಒಂದು ಗ್ರೂಪ್ ತೆಗೆಸ್ಕೊಂಡ್ವಿ ಒಂದ್ಸಲ. ಇವರೆಲ್ಲ ನನ್ನ ಫ್ರೆಂಡ್ಸ್ ಇವರೆಲ್ಲ. ನೋಡ್ತಾ ಇದ್ರಲ್ಲ, ಇದೆ ಇವಳದು ಗ್ರೂಪ್ ಫೋಟೋಸು. ಎಲ್ಲ ಫೋಟೋಸ್ ಮಾತ್ರ ಒಂದಕ್ಕೊಂದು ತುಂಬ ಚೆನ್ನಾಗಿ ತೆಗ್ದಿದ್ರು. ತುಂಬ ಚೆನ್ನಾಗಿದೆ ನೋಡಿ ಹೇಗಿದೆ. ಇವರು ನಮ್ಮಪ್ಪ, ನಮ್ಮಮ್ಮ, ಇವರು ನಮ್ಮಣ್ಣ ಮತ್ತು ನಮ್ಮ ಎರಡನೇ ಅಣ್ಣನ ಮಗಳು. ಜೊತೆಗೆ ಇವರಿಬ್ಬರು, ಇವ್ರು ಮೂರು ಜನ ಆಲ್ರೆಡಿ ಅಲ್ಲೇ ಪರಿಚಯ ಮಾಡಿದ್ದೀನಲ್ವ. ನಮ್ಮ ಅಕ್ಕ, ದೊಡ್ಡ ಮೊದಲನೇ ಅಕ್ಕವ್ರ ಮಗಳು, ನಮ್ಮ ಅಕ್ಕ. ಜೊತೆಗೆ ಇವರಿಬ್ಬರು ನಮ್ಮ ಮೊದಲನೇ ಅಕ್ಕನ ಮಗಳು ದೊಡ್ಡವಳು. ಜೊತೆ ನೋಡಿ ಇವರು ನಾಲ್ಕು ಜನ ತೆಗೆಸ್ಕೊಂಡಿದ್ದಾರೆ. ಇವರು ಕೂಡ ನಮ್ಮ ನಮ್ಮ ಮನೆಯವರ ಅತ್ತೆ ಮೊಮ್ಮಗಳು ಇವರು, ಇವ್ರ ಮಗಳು ಇವರು ಎಲ್ಲ ಬಂದಿದ್ದರು. ಅವಾಗ ಲಾಸ್ಟ್ ಅಲ್ಲೇ ಸ್ಟೇಜಲ್ಲಿ ಅಲ್ಲೇ ತೆಗಿತಾ ಇದ್ವಿ, ಅವಾಗ ತೆಗೆಸ್ಕೊಂಡ್ವಿ, ಲಾಸ್ಟ್ ಬಂದರು. ಮತ್ತು ನೋಡಿ ಇವರು ನಮ್ಮ ಅದೇ ನಮ್ಮ ಮನೆಯವರ ಚಿಕ್ಕವರು ಅಂದರೆ ಗುರುವಣ್ಣ ಅಂತ. ಇವರು ನಾಲ್ಕನೇವ್ರು, ಇವರು ನಾಲ್ಕನೇವರು ಅಂದರೆ ಸೊಸೆ, ನಾಲ್ಕನೇ ಊರ್ಗಿತಿ ಅವ್ರ ಮಕ್ಕಳು, ಅವ್ರ ಫ್ಯಾಮಿಲಿ ಅವ್ರಿವರು ಗ್ರೂಪು. ನೋಡಿ ಇಲ್ಲಿ ಇಲ್ಲಿ ನಾವು ನಾಲ್ಕು ಜನ, ನಾನು ನಮ್ಮಣ್ಣ, ನಮ್ಮ ನಾನು ನಮ್ಮಣ್ಣ, ನಮ್ಮ ಅತ್ತಿಗೆ, ಅವ್ರ ಮಕ್ಕಳು, ನಾವಿಷ್ಟು ಜನ ಇಲ್ಲಿದ್ದೀವಿ. ನಾವಿಬ್ಬರೇ, ನಾನು ನಮ್ಮಣ್ಣ ಇಬ್ಬರೇ. ನೋಡಿ, ನಾವು ನಮ್ಮದಿದು ಗ್ರೂಪ್ ಇಲ್ಲೇ ಇದೆ. ನೋಡಿ, ಎಲ್ಲರೂ ಕೂಡ ನಮ್ಮ ಅಜ್ಜಿಯವರು, ನಮ್ಮ ಅಮ್ಮವರಮ್ಮ, ಅಂದರೆ ನಮ್ಮ ಅಜ್ಜಿಯವರು. ನೋಡಿ, ಇವರು ನಮ್ಮಪ್ಪ, ನಮ್ಮಮ್ಮ ಮತ್ತು ಅವ್ರ ಮೊಮ್ಮಕ್ಕಳು, ಅಂದರೆ ನನ್ನ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು ಎಲ್ಲ ತೆಗೆಸ್ಕೊಂಡಿದ್ದಾರೆ ಇವರು. ನಾ ಯಾರೆಲ್ಲ ಇದ್ದಾರೆ ಅಂತ ತೋರಿಸ್ತೀನಿ ರೀ. ಇಲ್ಲಿಗೆ ಆಲೆ ಇನ್ನೇನು ಲಾಸ್ಟ್ ಆಗ್ತಾ ಇದೆ. ಇದು ಲಾಸ್ಟ್ ಗೊತ್ತಿರಲೇಬೇಕಲ್ಲ ಎಲ್ಲ, ಅದೇ ಲಾಸ್ಟ್ ಗುಡ್ಲಾಕ್ದಾಗ ಲಾಸ್ಟಿಗೆ ನಮ್ಮಣ್ಣ ಗುಡ್ಲಾಕಿದ್ದು. ಹಂಗಾಗಿ ಎಲ್ಲ ಪೂಜೆ ಅಂದರೆ ಏನದು ಮಡ್ಲು ತುಂಬೋದು ಏನೋ ಶಾಸ್ತ್ರ ಇರುತ್ತೆ, ಅದೆಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಲಾಸ್ಟ್ ಅಲ್ಲೇ ಆರತಿ ಮಾಡ್ತಾ ಇದ್ದಾರೆ ಎಬ್ರಿಸೋದಕ್ಕೆ ಅಂತ. ಇನ್ನು ಲಾಸ್ಟ್ ನೋಡಿ ಹೀಗಿದೆ. ನೋಡಿ, ಇದೊಂದು ಫೋಟೋ. ನಾವು, ಅಮ್ಮ, ನಾವು, ಅಕ್ಕ, ನಾವೆಲ್ಲರೂ ಇದ್ದೀವಿ. ಇವರೆಲ್ಲ ಅಕ್ಕ ತಂಗಿಯರೆಲ್ಲ ಎಲ್ಲ ಒಂದೊಂದು ಫೋಟೋಗಳು ಇವರೆಲ್ಲ ತೆಗೆಸ್ಕೊಂಡಿದ್ದಾರೆ. ಇವರು ಕೂಡ ನೋಡಿ, ಇವರು ನಮ್ಮ ರಿಲೇಷನ್ನೇ. ಇವರು ಕೂಡ ಇವರಿಬ್ಬರು ತೆಗೆಸ್ಕೊಂಡಿದ್ದಾರೆ. ನೋಡಿ, ಇವರಿಬ್ಬರು ನಮ್ಮ ನಾಲ್ಕನೇವರು ಅಣ್ಣ ಇದ್ದಾರಲ್ಲ, ಅವ್ರ ಮಕ್ಕಳು ಇವರಿಬ್ಬರು. ನೋಡಿ, ಇವರಿಬ್ಬರು ಎರಡನೇ ದೊಡ್ಡವರು ದೊಡ್ಡವರು ಅಣ್ಣ ಅಣ್ಣನ ಮಕ್ಕಳು. ಇವರು ನನ್ನ ಫ್ರೆಂಡ್ಸ್, ಇವರು ಇವರು ನನ್ನ ಫ್ರೆಂಡ್ಸು, ಇಬ್ಬರು ನನ್ನ ಫ್ರೆಂಡ್ಸು. ನೋಡಿ, ಇವರೆಲ್ಲ ಇವರು ನಾಲ್ಕು ಜನ ತೆಗೆಸ್ಕೊಂಡಿದ್ದಾರೆ. ನೋಡಿ, ಇವರಿಬ್ಬರು ತೆಗೆಸ್ಕೊಂಡಿದ್ದಾರೆ. ಎರಡನೇ ಹೇಗಿದೆ ಫೋಟೋಗಳು ನೋಡಿ. ಇವರು ಅಜ್ಜಿ ಹತ್ರ ಎಲ್ಲ ಸುತ್ತಲೂ ಕುತ್ಕೊಂಡೆಲ್ಲ ಮೊಮ್ಮಕ್ಕಳು ತೆಗೆಸ್ಕೊಂಡಿದ್ದಾರೆ. ನೋಡಿ, ಎಲ್ಲ ನೋಡಿ ಫೋಟೋಗಳು ಹೇಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ಮಾತ್ರ, ತುಂಬ ಚೆನ್ನಾಗಿ ಬಂದಿದೆ ಫೋಟೋಗಳು. ನೋಡಿ, ಎಲ್ಲರೂ ಕೂಡ ಮತ್ತೆ ಎಲ್ಲ ಅವ್ರವ್ರವ್ರೆಲ್ಲ ಹೆಂಗೆ ಹೆಂಗೆ ಬೇಕು ಅವ್ರವ್ರ ಥರ ಬೇಕು ಅಂದಂಗೆ ತೆಗೆಸ್ಕೊಂಡಿದ್ದಾರೆ. ಹ್ಞೂ ನೋಡಿ ಹೇಗೆ ಬಂದಿದೆ. ನೋಡಿ, ಅಲ್ಲೇ ಲಾಸ್ಟ್ ಊಟ, ಲಾಸ್ಟಿಗೆ ಊಟದ ಹತ್ರ ಫೋಟೋ ತೆಗಿತಿದ್ದಾರೆ. ಅಲ್ಲೇ ನಾವೆಲ್ಲ ಅಲ್ಲೇ ಲಾಸ್ಟ್ ಊಟ ಮಾಡ್ತಾಯಿದ್ವಿ. ಊಟದ್ದು ಸ್ವಲ್ಪ ಫೋಟೋಸ್ ಇದೆ, ಜಾಸ್ತಿ ತೆಗಿಯೋದಕ್ಕಾಗಿರಲಿಲ್ಲ, ಯಾಕಂದರೆ ಜನ ಇದ್ರಲ್ಲ ಹಂಗಾಗಿ. ಆಯ್ತಲ್ಲ, ಇಷ್ಟೇ. ಇಲ್ಲಿಗೆ ಫೋಟೋಸು ಮುಗೀತು. ನೋಡಿದ್ದೀನಿ, ಎಲ್ರಿಗೂ ತೋರಿಸಿದ್ನಲ್ವ ನಾನು.
ನೋಡಿ, ಇಲ್ಲಿ ಎಲ್ಲರೂ ಕೂತಿರೋದು ಫೋಟೋನು ತೆಗೆದಿದೆ, ಎಲ್ಲ ಇದೆ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿ, ಫೋಟೋ ಆಲ್ಬಂಬು ಹೇಗಿತ್ತು.